ಚಪ್ಪಾಳೆ ಬರಲಿ. ದೀಪವನ್ನ ಬೆಳಗ್ತಾ ಇದ್ದಾರೆ ಗಣ್ಯರು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿಕೊಡ್ತಿದ್ದಾರೆ.
ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ mandya, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಬೆಂಗಳೂರು ಮತ್ತು ಪರಿಸರ ಅಲಯನ್ಸ್ ಕ್ಲಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂಗೀತ ಹಾಗೂ ಜಾನಪದ ನೃತ್ಯ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ರಾಜ್ಯ ಮಟ್ಟದ ಕನ್ನಡ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಎರಡು ಸಾವಿರ ಇಪ್ಪತ್ತೈದು ಭಾನುವಾರ ಗಾಂಧಿ ಭವನ, ವಿವಿ ರಸ್ತೆ, mandyaದಲ್ಲಿ ಅತ್ಯಂತ ಭವ್ಯವಾಗಿ ನೆರವೇರಿತು. ಈ ಪುಣ್ಯ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದವರು ಪರಮ ಪೂಜ್ಯ ಶ್ರೀ ಮಹೇಶ್ವರ ತಾತನವರು, ಶಿವಯೋಗಿ ಶರಣರು, ಹಿರೇಮಠ, ತಾವರಗೆರೆ, ಕೊಪ್ಪಳ ಜಿಲ್ಲೆ. ಮುಖ್ಯ ಅತಿಥಿಗಳಾಗಿ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಉಪಾಧ್ಯಕ್ಷರಾದ ಶ್ರೀ ಕೆ ಟಿ ಹನುಮಂತರವರು, ಅಲೈ K S Chandrashekhar, Shri B R Ramachandra, Shri S Sachchidananda, Shri Ashok ಜಯರಾಮ್ರವರು, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಮತ್ತು ಜೊತೆಯಲಿ ಪತ್ರಿಕೆ ಸಂಪಾದಕರಾದ ಶ್ರೀ ಸುರೇಶ್ ಕೆ ಎನ್ ಸಿರವರು, ಪರಿಸರ ಅಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಅಲೈ ಸಂತೆ ಕಸಲಗೆರೆ ಬಸವರಾಜರವರು ಹಾಗೂ ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಶೋಭಾ ಪಿ ಗೌಡರವರು, ಶ್ರೀ ರಂಗನಾಥ್ ಎಚ್ ಎನ್, ಶ್ರೀ ಅರುಣ್ ಪಟಕನಹಳ್ಳಿ, ಶ್ರೀ ಅಂಬರೀಶ್ ಎಸ್ ರವರು ಉಪಸ್ಥಿತರಿದ್ದರು.
ಇವರು ಕೂಡ ಸಮಾಜ ಸೇವೆಯನ್ನ ಮಾಡೋದ್ರ ಜೊತೆಗೆ ಪತ್ರಕರ್ತರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರಿಗೆ ನಮ್ಮ ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ ಹಾಗೂ ಪರಿಸರ ಅಲಯನ್ಸ್ ಕ್ಲಬ್ ವತಿಯಿಂದ ಅವರಿಗೆ ಅಭಿನಂದನೆಯನ್ನ.
ಬಾಯಲ್ಲಿ ಸಂಭ್ರಮಿಸು ನಿನ್ನ ಹೃದಯದಲ್ಲಿ. ಓ ಬಾಯಲ್ಲಿ.